ಎಲ್ಲರಿಗೂ ನಮಸ್ಕಾರ. ಪಬ್ಲಿಕ್ ಇನ್ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಮೇಘನಾ ಚೇತನ್. ಮಳವಳ್ಳಿ ಮಂಡ್ಯ ಜಿಲ್ಲೆಯಲ್ಲೇ ಅತಿ ಹೆಚ್ಚು ರೈತರನ್ನು ಹೊಂದಿರುವ ಒಂದು ವಿಶೇಷ ತಾಲೂಕಾಗಿದೆ. ನಾವು ಇಂದು ಮಳವಳ್ಳಿ ತಾಲೂಕಿನಲ್ಲಿರುವಂತಹ ಪ್ರಸಿದ್ಧ ದೇವಸ್ಥಾನಗಳು ಹಾಗೂ ಪ್ರವಾಸಿ ತಾಣಗಳ ಬಗ್ಗೆ ನೋಡೋಣ. ದಯವಿಟ್ಟು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಂಬರ್ 1, ಶಿವನ ಸಮುದ್ರ, ಗಗನಚುಕ್ಕಿ ಮತ್ತು ಭರಚುಕ್ಕಿ ಜಲಪಾತ. ಮಳವಳ್ಳಿ ತಾಲೂಕಿನಿಂದ 20 ಕಿಲೋಮೀಟರ್ ದೂರದಲ್ಲಿರುವ ಶಿವನಸಮುದ್ರ ಎಂಬ ದ್ವೀಪ ನಗರಿಯಲ್ಲಿರುವ ಈ ಜಲಪಾತಗಳು ಕನ್ನಡ ನಾಡಿನ ಜೀವನದಿಯಾದ ಕಾವೇರಿಯಿಂದ ಸೃಷ್ಟಿಯಾಗಿವೆ. ಇಡೀ ಏಷ್ಯಾದಲ್ಲೇ ಪ್ರಪ್ರಥಮವಾಗಿ ಪ್ರಾರಂಭಿಸಿದ ಜಲವಿದ್ಯುತ್ ಕೇಂದ್ರವು ಇದರ ಸಮೀಪದಲ್ಲಿದೆ. ಶಿವನ ಸಮುದ್ರದಲ್ಲೇ ಇರುವ ಶ್ರೀ ಪ್ರಸನ್ನ ಮೀನಾಕ್ಷಿ, ಶ್ರೀ ಸೋಮೇಶ್ವರ ಹಾಗೂ ಶ್ರೀ ರಂಗನಾಥ ಸ್ವಾಮಿ ದೇವಾಲಯಗಳಿವೆ. ಇನ್ನು ಭೇಟಿಗೆ ಒಳ್ಳೆಯ ಸಮಯ ಜೂನ್ನಿಂದ ಸೆಪ್ಟೆಂಬರ್ವರೆಗೂ ಮೈದುಂಬಿ ಹರಿಯುವ ಜಲಪಾತ ನೋಡಲು ಹಾಗೂ ಡಿಸೆಂಬರ್ನಿಂದ ಮೇವರೆಗೂ ತಳಭಾಗದಲ್ಲಿರುವ ನೀರು ಹಾಗೂ ಪ್ರಾಕೃತಿಕವಾಗಿ ನಿರ್ಮಿತವಾಗಿರುವ ಕಲ್ಲಿನ ಶಿಲ್ಪ ವಿನ್ಯಾಸಗಳ ನೋಡಲು ಬರಬಹುದು. ನಂಬರ್ 2, ಮುತ್ತತ್ತಿ. ಮಳವಳ್ಳಿ ತಾಲೂಕಿನ ಹಲಗೂರು ಹೋಬಳಿಯಲ್ಲಿ ಇರುವ ಒಂದು ಸುಂದರ ಆಧ್ಯಾತ್ಮಿಕ ಹಾಗೂ ಪ್ರವಾಸಿ ತಾಣ. ಶ್ರೀ ಕ್ಷೇತ್ರವು ಮಳವಳ್ಳಿಯಿಂದ 38 ಕಿಲೋಮೀಟರ್ ಹಾಗೂ ಕನಕಪುರದಿಂದ 42 ಕಿಲೋಮೀಟರ್ ದೂರದಲ್ಲಿದೆ. ಕಾಡಿನ ಮಧ್ಯದಲ್ಲಿ ಹರಿಯುತ್ತಿರುವ ಕಾವೇರಿ ನದಿಯ ತಪ್ಪಲಿನಲ್ಲಿ ಆಂಜನೇಯ ಸ್ವಾಮಿಯ ದೇವಸ್ಥಾನವಿದೆ. ಶ್ರೀ ಮುತ್ತೆತ್ತರಾಯರ ದರ್ಶನ ಪಡೆದು ಅಲ್ಲೇ ಭಕ್ತಾದಿಗಳು ನೀಡುವ ಪ್ರಸಾದವನ್ನು ಸ್ವೀಕರಿಸಿ ಹಾಗೆಯೇ ಕೆಲ ಸಮಯ ಕಾವೇರಿ ನದಿಯಲ್ಲಿ ಕಾಲ ಕಳೆದು ಹೋಗಬಹುದು. ಕ್ಷೇತ್ರ ಪಾಲಕರಾದ ಕರಿಯಣ್ಣ ಹಾಗೂ ಕೆಂಚಣ್ಣರಿಗೆ ಮಾಂಸಾಹಾರವನ್ನು ಅರ್ಪಿಸುವುದು ಇಲ್ಲಿನ ಒಂದು ವಿಶೇಷ. ನಂಬರ್ 3, ಶ್ರೀ ಲಕ್ಷ್ಮೀ ನರಸಿಂಹ ದೇವಾಲಯ, ಮಾರೇಹಳ್ಳಿ. ಮಳವಳ್ಳಿಯಿಂದ 2 ಕಿಲೋಮೀಟರ್ ದೂರದಲ್ಲಿ ಶ್ರೀ ಮಾರೇಹಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವು ಇದ್ದು, ಇದನ್ನು 1200 ವರ್ಷಗಳ ಹಿಂದೆ ಶ್ರೀ ರಾಜರಾಜ ಚೋಳರ ಕಾಲದಲ್ಲಿ ಕಟ್ಟಲಾಗಿದೆ ಎಂದು ಪುರಾಣಗಳು ಹೇಳುತ್ತವೆ. ಈ ದೇವಸ್ಥಾನವನ್ನು ಸುಮಾರು 12 ಎಕರೆ ಜಾಗದ ವಿಸ್ತೀರ್ಣದಲ್ಲಿ ಕಟ್ಟಲಾಗಿದ್ದು ತುಂಬ ಪ್ರಸಿದ್ಧಿಯಾಗಿದೆ. ಪ್ರತಿ ವರ್ಷಕ್ಕೊಮ್ಮೆ ಜೂನ್ ತಿಂಗಳಿನಲ್ಲಿ ಅದ್ಧೂರಿಯಾಗಿ ನಡೆಯುವ ದೇವಿ ಜಾತ್ರೆಗೆ ಬೇರೆ ಬೇರೆ ರಾಜ್ಯಗಳಿಂದ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ನಂಬರ್ 4, ಶ್ರೀ ಆತ್ಮಲಿಂಗೇಶ್ವರ ದೇವಸ್ಥಾನ. ಮಳವಳ್ಳಿಯಿಂದ 18 ಕಿಲೋಮೀಟರ್ ದೂರದಲ್ಲಿರುವ ಈ ಸುಪ್ರಸಿದ್ಧ ದೇವಸ್ಥಾನವು ವಿಶಾಲವಾದ ಜಾಗದಲ್ಲಿ ನಿರ್ಮಿತವಾಗಿದೆ. ವಿಶೇಷ ದಿನಗಳಲ್ಲಿ ಇಲ್ಲಿ ಜನಸಂದಣಿ ಅಧಿಕವಾಗಿದ್ದು, ಪಕ್ಕದಲ್ಲೇ ಒಂದು ಸಣ್ಣ ಕೆರೆ ಇದ್ದು ಇದರಲ್ಲಿ ಪೆಡಲಿಂಗ್ ಬೋಟ್ ವ್ಯವಸ್ಥೆ ಕೂಡ ಇರುತ್ತದೆ. ಕುಟುಂಬ ಸಮೇತ ದೇವರ ದರ್ಶನ ಪಡೆದು ಹತ್ತಿರದ ಚಿಕ್ಕರಸಿನಕೆರೆ ಕಾಲಭೈರವೇಶ್ವರ ಸ್ವಾಮಿಯ ದರ್ಶನವನ್ನು ಸಹ ಮಾಡಬಹುದು.
ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಪ್ಲಾಸ್ಟಿಕ್ಕನ್ನು ಎಲ್ಲಂದರಲ್ಲಿ ಎಸೆಯಬೇಡಿ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ. ಜೈ ಹಿಂದ್, ಜೈ ಕರ್ನಾಟಕ. ಪಬ್ಲಿಕ್ ಇನ್ಫಾರ್ಮರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.